Hi friends, welcome my channel. ಇವತ್ತಿನ ವಿಡಿಯೋದಲ್ಲಿ ನಾನು ವೇಟ್ ಲಾಸ್ಗೆ ಬೇಕಾಗುವಂತಹ ಮೂರು ಜ್ಯೂಸ್ಗಳನ್ನ ಹೇಳ್ಕೊಡ್ತೇನೆ, ಹಾಗೆ ಅದರ ಬೆನಿಫಿಟ್ಸ್ನು ಸಹ ಹೇಳ್ಕೊಡ್ತಾ ಇದ್ದೀನಿ. ಬನ್ನಿ ಹಾಗಿದ್ರೆ ಅವು ಯಾವ ಜ್ಯೂಸ್ ಅಂತ ಹೇಳಿ ನೋಡ್ಕೊಂಡು ಬರೋಣ.
ಮೊದಲನೇದಾಗಿ ಬೂದುಗುಂಬಳಕಾಯಿ ಜ್ಯೂಸ್. ಈ ಜ್ಯೂಸನ್ನು ಖಾಲಿ ಹೊಟ್ಟೆಯಲ್ಲಿ ಕುಡಿಬೇಕಾಗುತ್ತದೆ. ಇದರಲ್ಲಿ ಹೈಡ್ರೇಷನ್ ಕೊಡುತ್ತದೆ, ಲಿವರ್ ಹೆಲ್ತ್ಗೆ ಸಹಾಯ ಮಾಡುತ್ತದೆ. ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಇರೋದ್ರಿಂದ ಸ್ಕಿನ್ ಮತ್ತು ಹೇರ್ಗೆ ಸಹಾಯ ಮಾಡುತ್ತದೆ. ಬಾಡಿ ಡಿಟಾಕ್ಸಿಫಿಕೇಷನ್ಗೆ ಸಿಕ್ಕಾಪಟ್ಟೆ ಸಹಾಯ ಮಾಡುತ್ತದೆ ಮತ್ತು ಆ್ಯಸಿಡಿಟಿ ಇದ್ದರೆ ಅದನ್ನು ಕೂಡ ರೆಡ್ಯೂಸ್ ಮಾಡುತ್ತದೆ. ವೆಯ್ಟ್ ಮ್ಯಾನೇಜ್ಮೆಂಟ್, because ನಾವಿವತ್ತು ಅದರ ಬಗ್ಗೆನೇ ಮಾತಾಡ್ತಿರೋದ್ರಿಂದ ವೆಯ್ಟ್ ಮ್ಯಾನೇಜ್ಮೆಂಟ್ಗೆ ಇದು ಸಿಕ್ಕಾಪಟ್ಟೆ ಸಹಾಯ ಮಾಡುತ್ತದೆ. ಟ್ರಸ್ಟ್ ಮೀ, ಎಲ್ಲರೂ ನೀವು ನಿಮ್ಮ ವೆಯ್ಟ್ ಲಾಸ್ ಜರ್ನಿಯಲ್ಲಿ ಇದ್ದರೆ ಬೆಳಿಗ್ಗೆ ಎದ್ದ ತಕ್ಷಣ ಅಟ್ಲೀಸ್ಟ್ ವಾರಕ್ಕೆ ನಾಲ್ಕು ಬಾರಿ ಆದರೂ ಈ ಬೂದುಗುಂಬಳಕಾಯಿ ಜ್ಯೂಸನ್ನ ಕುಡಿಲೇಬೇಕು. ಕೆಲವೊಂದು ಇರುತ್ತೆ ನೋಡಿ, ಈ ಉಷ್ಣ ಪ್ರಕೃತಿ ಇದ್ದವರು ಕೂಡ ಇದನ್ನು ಕುಡಿದ್ರೆ ಏನೂ ಆಗಲ್ಲ. ಆದರೆ ಶೀತ ಪ್ರಕೃತಿ ದೇಹ ಇರೋರು ಇದನ್ನು ಸ್ವಲ್ಪ ಅವಾಯ್ಡ್ ಮಾಡಲೇಬೇಕಾಗುತ್ತದೆ. ನೋಡಿಕೊಂಡು ನಿಮ್ಮ ದೇಹಕ್ಕೆ ತಕ್ಕಂತೆ ಈ ಜ್ಯೂಸನ್ನ ಕುಡೀರಿ. ಎರಡನೇದಾಗಿ ಕೊತ್ತಂಬರಿ ಜ್ಯೂಸ್. ಕೊತ್ತಂಬರಿ ಜ್ಯೂಸ್ ಹೇಗೆ ಮಾಡೋದು ಅಂದರೆ, ಕೊತ್ತಂಬರಿ, ಪುದೀನ, ಪಾಲಕ್ ಸೊಪ್ಪು, ನಿಂಬೆಹಣ್ಣು ಮತ್ತು ಜೇನುತುಪ್ಪನ ಮಿಕ್ಸಿ ಮಾಡ್ಕೋಬೇಕು. ಇದರ ಬೆನಿಫಿಟ್ಸ್ ಏನಪ್ಪ ಅಂದರೆ, ಇದು ಸ್ಕಿನ್ ಹೇರ್ಗೆ ತುಂಬ ಹೆಲ್ಪ್ ಮಾಡುತ್ತದೆ, ಬೋನ್ ಹೆಲ್ತ್ಗೆ ಇದು ಸಿಕ್ಕಾಪಟ್ಟೆ ಹೆಲ್ಪ್ ಮಾಡುತ್ತದೆ ಮತ್ತು ಬ್ಲಡ್ ಶುಗರ್ ಹೆಲ್ತ್ ಅದನ್ನು ಕಂಟ್ರೋಲ್ ಮಾಡುತ್ತೆ, ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸೋದಕ್ಕೆ ಹೆಲ್ಪ್ ಮಾಡುತ್ತದೆ, ಡೈಜೆಷನ್ ಅಂದರೆ ಜೀರ್ಣಕ್ರಿಯೆಗೆ ಸಹ ಹೆಲ್ಪ್ ಮಾಡುತ್ತದೆ. ಕೊತ್ತಂಬರಿ ಕೊಲೆಸ್ಟ್ರಾಲ್ ಕಡಿಮೆ ಮಾಡುತ್ತದೆ. ಸೊ ಕಡಿಮೆ ಮಾಡಿದ ತಕ್ಷಣ ಆಟೋಮೆಟಿಕ್ಲಿ ವೆಯ್ಟ್ ಲಾಸ್ ಕಡಿಮೆ ಆಗುತ್ತದೆ. ನೆಕ್ಸ್ಟ್ ಒನ್ ಆಮ್ಲ ಮತ್ತು ಚಿಯಾ ಜ್ಯೂಸ್. ಚಿಯಾ ಅಂದರೆ ರಿಚ್ ಆ್ಯಂಡ್ ಸಾಲ್ಯುಬಲ್ ಫೈಬರ್. ಇದು ನಿಮ್ಮ ಹಾರ್ಟ್ ಹೆಲ್ತ್ಗೆ ಹೆಲ್ಪ್ ಮಾಡುತ್ತದೆ. ಸೊ ಫೈಬರ್ ಅಂದರೆ ನಿಮಗೆ ಗೊತ್ತು, ನಮ್ಮ ದೇಹದಲ್ಲಿ ಕಸಕಡ್ಡಿ ಏನೆಲ್ಲ ಇರುತ್ತದೆ ಅಲ್ಲ, ಆ ಕೊಳಕನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡುತ್ತದೆ. ಹಾಗೆಯೇ ಇದರಲ್ಲಿ ಒಮೆಗಾ ತ್ರೀ ಇರುತ್ತದೆ. ಡೈಜೆಷನ್ಗೆ, ಹಾರ್ಟ್ ಹೆಲ್ತ್ಗೆ ಹೆಲ್ಪ್ ಮಾಡುತ್ತದೆ. ಅದಕ್ಕಿಂತ ಮೇಯ್ನಾಗಿ ವೆಯ್ಟ್ ಲಾಸ್ ಮ್ಯಾನೇಜ್ಮೆಂಟ್ಗೆ ಇದು ತುಂಬಾ ಹೆಲ್ಪ್ ಮಾಡುತ್ತದೆ ಅಂತಲೇ ಹೇಳ್ಬೋದು.